So hi, welcome back to my new vlog guys. ಇವತ್ತೆಲ್ಲಪ್ಪ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಅಂದರೆ ನಾವು ನಮ್ಮ ಚಪ್ರದೊಳಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಮತ್ತು ಇವತ್ತು ಇಡೀ ದಿನ ಏನು ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ಇರುತ್ತೆ. ಫುಲ್ ವೀಡಿಯೋ ನೋಡ್ರಿ ಗೈಸ್. ನೀವು ಯಾರು ಫುಲ್ ವೀಡಿಯೋನೇ ನೋಡಲ್ಲ, ದಯವಿಟ್ಟು ಫುಲ್ ನೋಡ್ರಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಗೈಸ್ ನೋಡ್ರಿ ಗೈಸ್, ಯಾರು ಬಂದವ್ರೆ ಅಂತ. ಗೈಸ್ ನಮ್ಮ ಸಿಂಹ ಬಂದೈತೆ ನೋಡ್ರಿ. ಇಲ್ಲಿ ಅದ್ರ ಪಕ್ಕ ಮರಿ ಸಿಂಹ ಬಂದೈತೆ ನೋಡ್ರಿ ಗೈಸ್. ಸೊ ಗೈಸ್, ನೆನ್ನೆ ಎಲ್ಲ ಮಣ್ಣೆಲ್ಲ ತಂದು ಹಾಕಿದ್ವಲ್ಲ ನೋಡ್ರಿ, ಇವತ್ತು ಇಷ್ಟು ಮಟ್ಟ ಮಾಡವಿ ನೋಡ್ರಿ. ಆಮೇಲೆ ಹಿಂದೆ ಎಲ್ಲ ಟಾರ್ಪಲ್ ಹಾಕ್ಬೇಕು ಗೈಸ್. ಟಾರ್ಪಲ್ ಎಲ್ಲ ಹಾಕಿ ಒಳಗಡೆ ಎಲ್ಲ ಡೆಕೋರೇಷನ್ ಮಾಡಬೇಕು. ಮತ್ತೆ ಇವತ್ತು ಡೆಕೋರೇಷನ್ ಮಾಡೋದೆಲ್ಲ ತೋರಿಸ್ತೀನಿ. ಮತ್ತೆ ನೋಡ್ರಿ ನಮ್ಮ ಆದೇಶು ನೋಡ್ಲ ಮಚ್ಚಿ, ಅದನ್ನ ತೋರ್ಸ ಮಾಡೋಣ ನೋಡ್ರಿ. ಎಲ್ಲ ಕೂತಾವಿ, ಈಗ ಕೆಲ್ಸಗಳನ್ನ ಸ್ಟಾರ್ಟ್ ಮಾಡ್ಬೇಕು ಗೈಸ್. ಮತ್ತೆ ಎಷ್ಟಾಗುತ್ತೆ ಅಷ್ಟು ವ್ಲಾಗಲ್ಲಿ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ನೀವು ಜಾಸ್ತಿ ನೋಡ್ಬೇಕು ಗೈಸ್. ನೋಡ್ರಿ ಗಾಯ್ಸ್, ಇದನ್ನ ಈಗ ಅಲ್ಲಿ ಮೇಕ್ ಕಟ್ಬೇಕು ಗೈಸ್. ಇಲ್ಲಿಗೆ ಇಲ್ಲಿ ಕಟ್ಬೇಕು ಈಗ ಇದ. ಸೊ ಗಾಯ್ಸ್, ಈಗ ಇಲ್ಲಿ ಇಷ್ಟು ಕಟ್ಟಾವಿ ನೋಡ್ರಿ. ಇನ್ನ ಫುಲ್ ಕಂಪ್ಲೀಟ್ ಆದ್ಮೇಲೆ ತೋರಿಸ್ತೀನಿ ಗಾಯ್ಸ್. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ರಿ. ಸೊ ಗಾಯ್ಸ್, ನನ್ನ ವ್ಲಾಗಲ್ಲಿ ಹೊಸ ಪರಿಚಯ ಯಾರಪ್ಪ ಅಂದ್ರೆ ಅವನು ಆಯ್ ಮಾಡು. ಇವನ ಹೆಸರು ಶರತ್ ಅಂತ. ಶರತ್ ಕನ್ನಡಿಗ ಅಲ್ಲ, ಬರೀ Sharath.
Sharath, Sharath.
Mister Sharath, this is the last call for you.
ಹಾ, ಮತ್ತೆ ಗಾಯ್ಸ್ ಈಗ ಅದೆಲ್ಲ ಡೆಕೋರೇಷನ್ ಎಲ್ಲ ಮಾಡಾಯ್ತು. ನೈಟು ಗಣಪತಿ ತರಕ್ ಹೋಗ್ಬೋದು ಮೋಸ್ಟ್ಲಿ. ಗಣಪತಿ ತರಕ್ ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ತೀನಿ. ನನ್ನೇ ಕರ್ಕೊ ಹೋಗ್ಲಿಲ್ಲ ಅಂದ್ರೆ
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಏನು ಮಾಡೋಕ್ಕಾಗಲ್ಲ, ತಂದ್ಮೇಲೆ ವಿಡಿಯೋ ಮಾಡ್ತೀನಿ. ಮತ್ತೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಗಾಯ್ಸ್. ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟೈತೆ. ಸೊ ಗಾಯ್ಸ್, ಈಗ ಇಷ್ಟೆಲ್ಲ ಡೆಕೋರೇಷನ್ ಮಾಡಿದ್ವಿ ನೋಡಿ ಗಾಯ್ಸ್. ಬೆಳಗ್ಗೆ ನಮ್ಮ ಅಣ್ಣವರೆಲ್ಲ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಗಣಪತಿ ಕೂರ್ಸೋಕ್ಕೆ ಪರ್ಮಿಷನ್ ಎಲ್ಲ ತಗೊಬಂದವ್ರೆ. ಮತ್ತೆ ಈಗ ನೆಕ್ಸ್ಟು ಗಣಪತಿ ತಗೊಬರೋದೊಂದೇ ಬಾಕಿ. ಗಣಪತಿ ತರ್ಬೇಕಾದ್ರೆ ವ್ಲಾಗ್ ಮಾಡ್ತೀನಿ ಗಾಯ್ಸ್. ನನಗೆ ಒಂದೇ ಒಂದು ಬೇಜಾರಾಗಿದೆ ಏನಪ್ಪ ಅಂದರೆ DJ DJ ಬಿಡ್ತಾ ಇಲ್ಲ ಗೈಸ್, ಅದೊಂದೇ ಬೇಜಾರು ನನಗೆ. DJ ಬಿಡ್ಬೇಕಿತ್ತು ಫುಲ್ಲು. DJ ಬಿಡಲ್ಲ ಅಂದಕ್ಷಣ ನನಗೆ ಫುಲ್ಲು ಬೇಜಾರಾಗೋಯ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಟಮಟೆಲೆ ಕುಣಿಬೇಕು ಗಾಯ್ಸ್. ನೋಡ್ರಿ, ಫುಲ್ಲು ಮಳೆ ಬಂದ್ಬಿಟ್ಟೈತೆ. ಈಗ ನೋಡ್ರಿ ಗಾಯ್ಸ್, ಇಲ್ಲಿ ಲೈಟಿಂಗ್ಸ್ ಹಾಕ್ತವ್ರೆ, ಡೆಕೋರೇಷನ್ ಮಾಡ್ತವ್ರೆ ಇನ್ನೂ ಹೊಸಿ. ನೋಡ್ರಿ ಗಾಯ್ಸ್, ಇಲ್ಲಿ ಗಿಡ ಎಲ್ಲ ನೆಡ್ತವ್ರೆ. ನೋಡ್ರಿ ಗಾಯ್ಸ್, ಎಲ್ಲ ರೆಡಿ ಮಾಡ್ತವ್ರೆ. ನಾಳೆ ಬೇರೆ ಗಣಪತಿ ಹಬ್ಬ. ಸೊ ಗಾಯ್ಸ್, ಈಗ ಗೌರಿ ಕಂಬ ನೆಡಕ್ಕೆ ಹಳ್ಳ ತೆಗಿತವಿ ನೋಡಿ.
A few moments later.
Guys, ಈಗ ಅಲ್ಲಿಂದ ಈ ಗದ್ದೆಗೆ ಕಪ್ಪ ಬಂದು ಅಂದ್ರೆ ಮಾವಿನ ಸೊಪ್ಪು ಮತ್ತೆ ಕಬ್ಬಿನ ಜೊಲ್ಲೆ ಬೇಕಂತೆ. ಅದಕ್ಕೋಸ್ಕರ ಮಾವಿನ ಸೊಪ್ಪು ಕೇಳಕ್ ಬಂದಿದ್ದೀವಿ. ಇಲ್ಲಿ ನೋಡ್ರಿ ಗದ್ದೆ, ದೊಡ್ಡ ಗದ್ದೆ, ನಮ್ಮ ಕ್ಯಾತಯ್ಯನ ಗದ್ದೆ ಗಾಯ್ಸ್. ನೋಡ್ರಿ, ಅಲ್ಲಿ ನಮ್ಮ ಸುಮಂತ್ ಅವ್ರು ಇದ್ದಾರೆ. ಈಗ ಮಾವಿನ ಸೊಪ್ಪು ಕೀಳ್ಬೇಕು, ಬರ್ರಿ ಮಾವಿನ ಸೊಪ್ಪು ಕೀಳೋಣ. ಸೊ ಗಾಯ್ಸ್, ಈಗ ಅಲ್ಲಿಂದ ನೋಡ್ರಿ ಇಷ್ಟು ಇಷ್ಟು ಸೊಪ್ಪು ಕಿತ್ಕೊ ಬಂದವಿ. ಈ ಸೊಪ್ಪು ಕಿತ್ಕೊ ಬಂದವಿ. ಈಗ ತೇಜು ಅದೇನೋ ಬಟ್ಟೆ ತಗೋಬೇಕಂತೆ, ಅದಕ್ಕೋಸ್ಕರ ಈಗ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ಸೊ ಗಾಯ್ಸ್, ಈಗ ಹೋಯ್ತಾ ಇದೀವಿ, ಹೋಗಿ ಬಟ್ಟೆನ ತಗೊಂಡು ಬರ್ಬೇಕು. ಈಗ ಬನ್ನಿ ಹೋಗೋಣ. ಸೊ ಗಾಯ್ಸ್, ಈಗ ಪಟ್ನಕ್ಕೆ ಬಂದು ಬಟ್ಟೆ ಅಂಗಡಿಗೆ ಬಂದಿದೀವಿ. ಇವನ್ಗೆ ಬಟ್ಟೆ ತಗೋಬೇಕಂತೆ, ನನ್ಗೆಲ್ಲ ಬಟ್ಟೆ ಇವನ್ಗೆ.
1 hour later.
Guys, ಹಿಂದೆ ಗಣಪತಿ ಬಂದೈತೆ ನೋಡಿ ಗಾಯ್ಸ್. ಕಾರ್ಬೊರೇಟರ್ ಕಾರ್ಬೊರೇಟರ್ ಡ್ರಾ ಡ್ರಾ ಡ್ರಾ. So guys, ಪಟಾಕಿ ತಗೊಬರಕ್ ಹೋಯ್ತೇವಿ, ಪಟಾಕಿ. ಸೊ ಗಾಯ್ಸ್, ಗಣಪತಿ ತಗೋಬತ್ತವ್ರೆ, ಈಗ ಪಟಾಕಿ ಹೊಡಿಬೇಕು ಗಾಯ್ಸ್. ನೋಡ್ರಿ ಪಟಾಕಿ ಫುಲ್ಲು ಚೇಸಿಂಗು. ಪಟಾಕಿ ತಗೊಬರೋಷ್ಟ್ರಲ್ಲಿ ಫುಲ್ಲು ಇದಾಗ್ಬಿಡ್ತು ಗಾಯ್ಸ್. ಕೈಯೆಲ್ಲ ಚಳಿ, ಫುಲ್ ಚಳಿ ಹಿಡ್ದ್ಬಿಟ್ಟೈತೆ. ಈಗ ಗಣಪತಿ ಬತ್ತೈತೆ, ಗಣಪತಿ ತಗೊಬತ್ತವ್ರೆ. ಪಟಾಕಿ ಹಿಡ್ಕೊಂಡು ಎಂಟ್ರಿ ಮಾಡ್ಕೊಳಣ ನಮ್ಮ ಬಾಸ್ನ, ಬರ್ರಿ ಗಾಯ್ಸ್. ನೋಡ್ರಿ ಗಣಪತಿ ತಗೊಬಂದವ್ರೆ ಗಾಯ್ಸ್. ಈಗ ಪಟಾಕಿ ಹೊಡಿಯೋಣ ಬನ್ನಿ.
ಗಾಯ್ಸ್ ನೋಡ್ರಿ, ಡೆಕೋರೇಷನ್ ಎಲ್ಲ ಮಾಡೀವಿ. ಮತ್ತೆ ಇಲ್ಲಿ ಜೈ ಶ್ರೀರಾಮ್ ಬಾವುಟ ಎಲ್ಲ ಹಾಕವಿ. ಮತ್ತೆ ನಾಳೆ ಗಣಪತಿ ಹಬ್ಬ ಗಾಯ್ಸ್. ಇವತ್ತಿನ ವ್ಲಾಗು ಚೆನ್ನಾಗಿತ್ತು ಅನ್ಕೋತೀನಿ. ಚೆನ್ನಾಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ರಿ ಅಂತ ಹೇಳ್ತಾ ಮತ್ತೆ ನಿಮಗೆ ಗಣಪತಿ ಹಬ್ಬದ ವ್ಲಾಗಲ್ಲಿ ಸಿಗ್ತೀನಿ. See you, love you, bye bye guys.
ಪಯಣ ಪ್ರೀತಿಯ ಕಡೆಗೆ, ಪಯಣ ಪ್ರೀತಿಯ ಜೊತೆಗೆ.